ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನು ಸಂರಕ್ಷಿಸಲು ಕೇವಲ ಕಾನೂನಿನಿಂದ ಮಾತ್ರ ಸಾಧ್ಯವಿಲ್ಲ, ಅದಕ್ಕೆ ಜನಸಾಮಾನ್ಯರ ಸಹಕಾರ ಕೂಡ ಅತಿ ಮುಖ್ಯವಾಗಿ ಬೇಕಾಗಿದ್ದು, ನಾವೆಲ್ಲರೂ ವನ್ಯಜೀವಿ ಸಂಪತ್ತನ್ನು ರಕ್ಷಣೆ ಮಾಡುವ ಮನೋಭಾವ ಬೆಳೆಸಿಕೊಳ್ಳೋಣ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುನಾಥ್ ಕರೆ ನೀಡಿದರು. ಕರ್ನಾಟಕ ಅರಣ್ಯ ಇಲಾಖೆ ವತಿಯಿಂದ ಗುರುವಾರ ನಗರದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯ ಶ್ರೀಗಂಧ ಕೋಠಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ನಾಡಿನ ಅರಣ್ಯ ಮತ್ತು ವನ್ಯಜೀವ ಸಂಪತ್ತನ್ನು ರಕ್ಷಿಸಲು ಪ್ರಾಣತ್ಯಾಗ ಮಾಡಿದ ಅರಣ್ಯ ಇಲಾಖೆಯ ಹುತಾತ್ಮರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಅವರು ಮಾತನಾಡಿದರು. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಮಾಡುವ ಅಧಿಕಾರಿಗಳಿಗೆ ಜನರಿಂದ ಬೆಂಬಲ ಸಿಗುತ್ತಿಲ್ಲವಾದರೂ ಶೋಚನೀಯವಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತು ಮಂದಿ ಅರಣ್ಯ ಅಧಿಕಾರಿಗಳು ಹುತಾತ್ಮರಾಗಿದ್ದಾರೆ. ನಮ್ಮಲ್ಲಿ ಎಷ್ಟೇ ತಂತ್ರಜ್ಞಾನ ಮುಂದುವರೆದರೂ ಇಂತಹ ಅನಾಹುತಗಳನ್ನು ತಡೆಯಲು ಸಾಧ್ಯವಾಗುತ್ತಿಲ್ಲ ಎಂದರು.
ಕೆಲಸ ಮಾಡೋದಕ್ಕೆ ಯಾವ ಥರ ಕಾಂಪ್ಲೆಕ್ಸ್.
ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಮಾತನಾಡಿ, ನಾಡಿನ ಅರಣ್ಯ ಮತ್ತು ವನ್ಯಜೀವಿ ಸಂಪತ್ತನ್ನು ಸಂರಕ್ಷಿಸಲು ಪ್ರಾಣತ್ಯಾಗ ಮಾಡಿದ ಅರಣ್ಯ ಇಲಾಖೆಯ ಹುತಾತ್ಮರಿಗೆ ಶ್ರದ್ಧಾಂಜಲಿ ಸಲ್ಲಿಸುವುದು ಒಂದು ಉತ್ತಮವಾದ ಆಚರಣೆಯಾಗಿದೆ. ದೇಶದ ಸೇನೆಯಲ್ಲಿ ಅರಣ್ಯ ಇಲಾಖೆಯು
ಆನೆ ಯೋಜನೆ ಬೆಂಗಳೂರವರಿಗೆ ಧನ್ಯವಾದಗಳು.
ಕಾರ್ಯನಿರ್ವಹಿಸುತ್ತಿದ್ದು, ಇದು ನಿಸರ್ಗವನ್ನು.
ಸಮರ್ಪಣಾ ಭಾವದಿಂದ ಕರ್ತವ್ಯವನ್ನು ನಿರ್ವಹಿಸಿ ಹುತಾತ್ಮರಾದಂತಹ ಅರಣ್ಯ ರಕ್ಷಕ ಕಣ್ಮಣಿಗಳಿಗೆ ನುಡಿನಮನಗಳನ್ನು ಸಲ್ಲಿಸಬೇಕಾಗಿ ಆನೆ ಯೋಜನೆ ಬೆಂಗಳೂರವರಿಗೆ ಧನ್ಯವಾದಗಳು. ಸಮರ್ಪಣಾ ಭಾವದಿಂದ ಕರ್ತವ್ಯವನ್ನು ನಿರ್ವಹಿಸಿ ಹುತಾತ್ಮರಾದಂತಹ ಅರಣ್ಯ ರಕ್ಷಕ ಕಣ್ಮಣಿಗಳಿಗೆ ನುಡಿನಮನಗಳನ್ನು ಸಲ್ಲಿಸಬೇಕಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನ ಆ, ಶಿವಮೊಗ್ಗದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಈ ನಮ್ಮ ಅರಣ್ಯ ಆ, ಸಿಬ್ಬ ವಿಭಾಗದ ಸಿಬ್ಬಂದಿಗಳೇ ಮತ್ತು ಆ, ಎಲ್ಲ ನಮ್ಮ ಪ್ರಿಯ, ಇದು ಆ, ಬಹಳಷ್ಟು ಜನ ತಮ್ಮ ಸೇವಾ ಅವಧಿಯಲ್ಲಿ ಇವತ್ತು ಸಲ್ಲಿಸಬೇಕು ಮತ್ತೆ ನಾವು ನಮ್ಮ ಕಡೆಯಿಂದ ಏನೇನೋ ಸಪೋರ್ಟ್ ಆಗುತ್ತೆ, ಆ ಸಪೋರ್ಟ್ ಅನ್ನು ನಾವು ಮಾಡಬೇಕಾಗುತ್ತೆ. ಆ, ಶಿವಮೊಗ್ಗದಲ್ಲೇ ನೋಡಿದ್ರೆ ನಾವು ಆ, ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ನಾವು ಜೊತೆಗೆ ಆ, ಮಾಡ್ತಾ ಇದ್ದೀವಿ. ಶರಾವತಿ ಶರಾವತಿ ಸಂತ್ರಸ್ತರದ ಒಂದು ರಿಹಾಬಿಲಿಟೇಷನ್ ಆಗಿರ್ಬೋದು, ಪುನಃ ಅದ್ರ ಜೊತೆಗೆ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳಲ್ಲಾಗಿರ್ಬೋದು, ನಮಗೆ ಅರಣ್ಯ ಇಲಾಖೆ ಸಾಕಷ್ಟು ಒಂದು ಕೆಲಸ ಮಾಡಲಿಕ್ಕೆ ನಮಗೆ ಸಾಕಷ್ಟು ಬೆಂಬಲವನ್ನ ಅರಣ್ಯ ಇಲಾಖೆ ನೀಡ್ತಾ ಇದೆ. ಅದೇ ರೀತಿ ನಾವು ಮುಂದೆ ಈಗ ಡೀಮ್ ಫಾರೆಸ್ಟ್ ಸರ್ವೇನು ಸಹಿತ ಜೊತೆಗೆ ಮಾಡಲಿಕ್ಕೆ ಹೊರಟಿದ್ದೇವೆ. ಅದರಲ್ಲೂ ಸಹಿತ ಅವರು ಸಾಕಷ್ಟು ನಮಗೆ.
ಆ, ಸಮಾರಂಭದಲ್ಲಿ ಇರುವಂಥ ಮಂಜುನಾಥ ನಾಯಕ್ ಈ ಒಂದು ದಿನ ಹುತಾತ್ಮರಾದವರಿಗೆ ಈ ದಿನವನ್ನು ಆಚರಣೆಯ ದಿನವನ್ನಾಗಿ ಈ ಒಂದು ಅವರ ಇಲಾಖೆ ಮತ್ತು ಇದರಲ್ಲಿರ್ತ ಸೇವೆ ಸಲ್ಲಿಸಿರ್ತಕ್ಕಂಥ ಈ ಒಂದು ಬಳಸೋದ್ರಿಂದ ರಾಜರಾಜನ್ ಸರ್ ಅವರು ತಮ್ಮ ಭಾಷಣದಲ್ಲಿ ಇಲಾಖೆ ಡೆಫಿನೆಟಾಗಿ ಬೇರೆ ಎಲ್ಲ ಫ್ರಂಟಲ್ಲಿ ಇದ್ದು ಟೆಕ್ನಾಲಜೀಸ್ ಇದ್ದರೂ ಕೂಡ ಕೆಲವು.